ಕಳೆದ ಸಾಲಿನಲ್ಲಿ ಅಂಕುಶ್ ಗುರು ಸ್ವಾಮಿಗಳು ಅವರ ತಂಡ ಸನಾತನ ಧರ್ಮದ ಪ್ರಗತಿಗಾಗಿ ತುಂಗನಾಥ್ನಿಂದ ಶಬರಿಮಲೆಗೆ ವರೆಗೆ ಪಾದಯಾತ್ರೆ ಹಮ್ಮಿಕೊಂಡು ಇಂಡಿಯಾ ಬುಕ್ ರೆಕಾರ್ಡ್ನಲ್ಲಿ ಪ್ರಶಸ್ತಿಯು ಕೂಡ ಪಡೆದಿದ್ದು, ಇನ್ನು ಈ ಬಾರಿ ಅಂಕುಶ್ ಗುರು ಸ್ವಾಮಿಗಳು ಅವರ ತಂಡ ಸಾಮಾಜಿಕ ಪಿಡುಗು ಆಗಿರುವ ಮಹಿಳೆಯರ, ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಶೋಷಣೆ ಪ್ರಕರಣಗಳನ್ನು ಕಡಿಮೆಯಾಗಲಿ ಎಂಬುವ ಉದ್ದೇಶದಿಂದ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಬೆಂಗಳೂರಿನ ವಿಧಾನಸೌಧದಿಂದ ಶಬರಿಮಲೆಗೆ ಸೈಕಲ್ ಯಾತ್ರೆ ಹಮ್ಮಿಕೊಂಡಿದ್ದು, ಇನ್ನು ಇಂದು ಅಂಕುಶ್ ಗುರು ಸ್ವಾಮಿಗಳು ಅವರ ತಂಡ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ಸಮೀಪಕ್ಕೆ ಆಗಮಿಸುತ್ತಿದ್ದಂತೆ ಹೆಬ್ಬಗೋಡಿಯ ಯುವಕರು ಅಂಕುಶ್ ಗುರು ಸ್ವಾಮಿಗಳಿಗೆ ಮತ್ತು ಅವರ ತಂಡಕ್ಕೆ ಭವ್ಯ ಸ್ವಾಗತ ಕೋರಿ ನಿಮ್ಮ ಸೈಕಲ್ ಯಾತ್ರೆ ಸುಗಮವಾಗಲಿ, ಭಗವಂತ ಒಳಿತು ಮಾಡಲಿ ಎಂದು ಶುಭ ಹಾರೈಸಿದರು. ಇನ್ನು ಸ್ಥಳದಲ್ಲಿ ಹೆಬ್ಬಗೋಡಿ ಮಂಜು, ನಿಖಿಲ್, ವರುಣ್, ಪ್ರವೀಣ್, ಗಿರೀಶ್, ವಿನೋದ್, ಪ್ರಶಾಂತ್, ಡಾಕ್ಟರ್ ಮುರಳಿ, ಪ್ರದೀಪ್ ಸಾರಥಿ ಮತ್ತಿತರರು ಹಾಜರಿದ್ದರು.
ಸ್ವಾಮಿ ಶರಣು, ಎಲ್ಲರಿಗೂ ನಮಸ್ಕಾರ. ನಾವು ಹಿಂದಿನ ವರ್ಷ ಇದೇ ಕೇದಾರ್ನಾಥಿಂದ ಶಬರಿಮಲೆಗೆ ಪಾದಯಾತ್ರೆ ಮಾಡಿದ್ರಿ. ಹಾಗೂ ಈ ವರ್ಷ ಕೂಡ ದೊಡ್ಡ ಸಂಕಲ್ಪ ಮಾಡ್ಕೊಂಡಿದ್ದೀವಿ. ಅಂದ್ರೆ ಏನೇ ಒಂದು ಕಾರ್ಯ ಮಾಡ್ಬೇಕಂದ್ರೆ ಭಗವಂತನ ಆಶೀರ್ವಾದ ಮತ್ತೆ ಅವರ ಆಜ್ಞೆ ಬೇಕು. ಅದಕ್ಕೋಸ್ಕರವಾಗಿ ಈ ವರ್ಷ ನಾವು ಈ ಸೈಕಲ್ ಯಾತ್ರೆ ಇಲ್ಲಿಂದ ನಾವು ಸೈಕಲಲ್ಲಿ ಶಬರಿಮಲೆಗೆ ಸೈಕಲ್ ಯಾತ್ರೆ ಮಾಡಿ ಅಯ್ಯಪ್ಪನ ಹತ್ರ ಒಂದು ಈ ವರ್ಷದ ಸಂಕಲ್ಪ ಮಾಡ್ಕೊಂಡು ಬರೋಣ ಅಂತ. ಹಾಗೂ ನಮ್ಮ ಜೊತೆಯಲ್ಲಿ ಮೂರು ಜನ, ಅನಿಲ್ ಅನ್ ಅನಿಲು ಮತ್ತೆ ಅರುಣ್ ಮತ್ತೆ ಸುದರ್ಶನ್ ಅಂತ, ಇವರು ಕೂಡ ಈ ವರ್ಷ ನಾವು ಆಲ್ ಇಂಡಿಯಾ ಮತ್ತೆ ಕರ್ನಾಟಕ ಎಲ್ಲ ಸೈಕಲ್ ಯಾತ್ರೆ ಮಾಡಬೇಕು ಅಂತ ಇದ್ದಾರೆ. ಆ, ಇವ್ರದ್ದು ಬಹಳ ಒಂದು ಅದ್ಭುತವಾದ ಒಂದು ಆಲೋಚನೆ ಹೆಣ್ಮಗುಗೋಸ್ಕರ. ಹಾಗೂ ಇವರೆಲ್ಲರೂ ಕೂಡ ಸೈಕಲ್ ಮಹಾ ಪರವಾಗಿ ಫುಲ್ಲು ನಮ್ಮ ದೇಶ ಮತ್ತು ನಮ್ಮ ಕರ್ನಾಟಕ ಎಲ್ಲ ಸುತ್ತಿ ಕೊನೆಗೆ ತಿರ್ಗಾ ಅಯ್ಯಪ್ಪನ ಹತ್ರ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಸಂಕ್ ಸಂಕಲ್ಪಕ್ಕೋಸ್ಕರ ಈ ಯಾತ್ರೆ ಮಾಡ್ತಾ ಇದೀವಿ. ಪ್ರತಿಯೊಬ್ಬರದ್ದು ಆ ಭಗವಂತನಿಗೋಸ್ಕರ ಮಾಡ್ತಾ ಇದೀವಿ. ಆ ಹೇಳಿ ನಿಮ್ ನಿಮ್ದು ಇವ್ರನ್ನ ಕೇಳಿ, ಇವ್ರು ಬಂದು ದಾವಣಗೆರೆಯಿಂದ ಬಂದಿರೋದು ಇವರು ಮತ್ತೆ ನಮ್ಮ ವರುಣ್ ಸ್ವಾಮಿ ಅವರು. ಸೊ ಅವರ ಸಂಕಲ್ಪಕ್ಕೋಸ್ಕರ ನಾವು ಹಂಗೆ ಜೊತೆಯಲ್ಲಿ ಒಂದು ಕುಟುಂಬವಾಗಿ ಹೊರಡ್ತಾ ಇದ್ದೀರಿ. ಎಲ್ಲ ನಮ್ಮ ಕನ್ನಡಿಗರ ಬೆಂಬಲದಿಂದ ಹೊರಡ್ತಾ ಇದ್ದೀರಿ ಸ್ವಾಮಿ. ಸ್ವಾಮಿ ಶರಣ.
ಎಲ್ರಿಗೂ ನಮಸ್ತೆ, ನಾ ಅನಿಲ್ ಅಂತ ಹೇಳಿ ದಾವಣಗೆರೆಯಿಂದ. Last time all over Karnataka cycle tour ಮಾಡಿ ಮುಗಿಸಿದೆ. ವಿಷಯ ಏನು ಅಂತ ಹೇಳಿದ್ರೆ, ಲಾಸ್ಟ್ ಟೈಮು ರೈತರ ಪರವಾಗಿ ತಗೊಂಡು ಮಾಡಿದ್ದೆ. ಈ ವರ್ಷ ಬಂದ್ಬಿಟ್ಟು ನೆಕ್ಸ್ಟ್ ರೌಂಡ್ ಬಂದ್ಬಿಟ್ಟು ತಮಿಳ್ನಾಡು ಮತ್ತೆ ಕೇರಳ ರೈಡ್ ಮಾಡ್ತಾ ಇದ್ದೀನಿ. ವಿಷಯ ಏನು ಅಂತ, ಆ ವಿಷಯ ತಗೊಂಡು ಏನ್ ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳ ರಕ್ಷಣೆಗೋಸ್ಕರ. ಅಂದ್ರೆ ಈ ಈ ದಿನಗಳಲ್ಲಿ ಅತ್ಯಾಚಾರಗಳು, ಹೆಣ್ಣಿನ ಮೇಲೆ ನಡೀತಿರೋ ದೌರ್ಜನ್ಯಗಳು, ಅದನ್ನೆಲ್ಲ ದೃಷ್ಟಿಯಿಂದ ನಾನು ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ತಗೊಳ್ತಾ ಇದ್ದೀನಿ. ಆದಷ್ಟು ಸೋಷಿಯಲ್ ಮೀಡಿಯಾ ಆಗ್ಲಿ, ನೇರವಾಗಿ ಸಿಕ್ಕ ಹೆಣ್ಮಕ್ಳಿಗಾಗ್ಲಿ ನನ್ನ ಜಾಗೃತಿ ಮೂಡಿಸ್ಕೊಂತ ನನ್ನ ಯಾತ್ರೆ ನಡೀತಾ ಇರುತ್ತೆ.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ಈಗ ನಾನು ಆಲ್ ಓವರ್ ಇಂಡಿಯಾ ಪ್ಲಾ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೆ ಸೋಲೋ ಟ್ರಾವೆಲಿಂಗು. ಅದರಲ್ಲಿ ಏನಂದರೆ ಸೇವ್ ಫಾರೆಸ್ಟು, ಸೇವ್ ವಾಟರು, ಅದೇ ಥರ ಡ್ರೈವರ್ ಸೇಫ್ ಡ್ರೈವ್ ಆಗಿ ಮಾಡ್ಬೇಕು, ಸೇಫಾಗಿ ಡ್ರೈವ್ ಮಾಡ್ಬೇಕಂತ ತುಂಬ ಅಂದರೆ ತುಂಬ ಇದಾಗ್ತಿದೆ. ಫಾರೆಸ್ಟ್ ಎಲ್ಲ ತುಂಬ ಬೆಂಕಿ ಅಂತ ಎಲ್ಲಿ ನೋಡಿದ್ರು ಬೆಂಕಿ ಹಚ್ಚುತ್ತಿದ್ದಾರೆ. ಬೇಸಿಗೆಗಾಲ ಬಂದಂದರೆ ಸಾಕು, ತುಂಬ ಅಂದರೆ ತುಂಬ ಬೆಂಕಿ ಹಚ್ಬಿಟ್ಟು ಪ್ರಾಣಿ ಅನಿಮ ಪ್ರಾಣಿಗೆಲ್ಲ ತೊಂದರೆ ತುಂಬ ಆಗ್ತಿದೆ. ಆದ್ದರಿಂದ ನಾವು ಸ್ವಲ್ಪ ಚೆನ್ನಾಗಿ ಎಲ್ರಿಗೂ ತಿಳಿಸೋಣ ಅಂತ ಆಲ್ ಇಂಡಿಯಾ ರೈಡ್ ಮಾಡ್ತಾ ಇದ್ದೀನಿ.
ಪ್ರತಿ ಸಲ I P L cup ನಮ್ದು ನಮ್ದು ಅಂತಾನೆ ಅನ್ಕೊಂಡಿದ್ವಿ. ಬಟ್ ಈ ಸತ ನಾವು ಸೈಕಲ್ ಯಾತ್ರೆ ಮಾಡ್ತಾ ಇದೀವಿ. ನಮ್ದು ಕೂಡ ಒಂದು ಸಪೋರ್ಟ್ ಇರಲಿ ಆರ್ ಸಿ ಬಿ ತಂಡಕ್ಕೆ ಅಂದ್ಬಿಟ್ಟು. ಜೈ ಆರ್ ಸಿ ಬಿ, ಜೈ.
ದಾವಣಗೆರೆಯಿಂದ.
ನಾವು ಆರ್ ಸಿ ಬಿ ಯಾತ್ರೆ ಮತ್ತು ಶಬರಿಮಲೆ ಯಾತ್ರೆ ಎರಡೂ ನಮ್ಮ ಗುರುಸ್ವಾಮಿಯವರು ಇದರಿಂದ ನಾವು ಮಾಡ್ತಾ ಇದ್ದೀವಿ ಸೈಕಲ್ ಯಾತ್ರೆನ. ಆರ್ ಸಿ ಬಿ ಸತಿ ಕಪ್ ಗೆಲ್ಲೇಬೇಕು. ಹದಿನೆಂಟು ವರ್ಷ ವಿರಾಟ್ ಕೊಹ್ಲಿನೂ ನಂಬರ್ ಏಯ್ಟೀನು, ಈ ವರ್ಷ ಗೆಲ್ಲೇಬೇಕು ಆರ್ ಸಿ ಬಿ.
ಈ ದಿನ ನಮ್ಮ ಸಹೋದರರಂತ ಅಂಕುಶ್ ರವರು ಬೆಂಗಳೂರು ವಿಧಾನಸೌಧದಿಂದ ಶಬರಿಮಲೆಗೆ ಸೈಕ್ಲಿಂಗ್ ಮುಖಾಂತರ ಶಬರಿಮಲೆ ದರ್ಶನ ಮಾಡಲಿಕ್ಕೆ ಹೊರಟಿದ್ದಾರೆ ಅವರು ಮತ್ತೆ ಅವರ ತಂಡ. ಈ ಹಿಂದೆ ಕೂಡ ತುಂಗನಾಥದಿಂದ ಶಬರಿಮಲೆವರೆಗೂ ಪಾದಯಾತ್ರೆಯಲ್ಲಿ ಆ, ಸುಮಾರು ದಿನಗಳ ಕಾಲ ಆ, ಹೋಗಿ ಕಾ- ಪಾದಯಾತ್ರೆಯಲ್ಲಿ ಹೋಗಿ ದ- ದರ್ಶನ ಮಾಡಿ ಬಂದಿರತಕ್ಕಂಥದ್ದು. ಅದೊಂದು ಸಾಧನೆ ನಮ್ಮ ಭಾಗದಲ್ಲಿ ಮಾಡಿರ್ತಕ್ಕಂಥದ್ದು. ಅದನ್ನ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಕೂಡ ಆಗಿದೆ. ಅದೇ ರೀತಿ ಇದರಲ್ಲಿ ಹೊರಟಿರ್ತಕ್ಕಂಥ ಅವರ ಸ್ನೇಹಿತರು ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಅವ್ರು ಏನೇ ಅಡ್ವೆಂಚರಸ್ ಈ ತರ ಮಾಡ್ತಾ ಇದ್ರು ಅವ್ರಿಗೆ ನಮ್ಮ ಸಮ- ಸದಾ ನಮ್ಮ ಬೆಂಬಲ ಅವ್ರಿಗೆ ಇರ್ತದೆ. ಹಾಗಾಗಿ ಅವರು ಸೇಫಾಗಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ಲಿ ಅಂತೇಳಿ ಬಯಸ್ತಾ ಇದೀವಿ.
ಯುವಕರಿಗೆ ಏನ್ ಹೇಳ್ತೀರಾ ಸರ್? ಯುವಕರಿಗೆ, ಮುಖ್ಯವಾಗಿ ಯುವಕರಿಗೆ, ಇವತ್ತಿನ ದಿನ ಯುವಕರಿಗೆ ಏನ್ ಹೇಳ್ತೀರಾ ಅಂತ?
ಇವತ್ತು ಈ ದಿನಗಳಲ್ಲಿ ಯುವಕರು ಬಹಳಷ್ಟು ಮದ್ಯ ವ್ಯಸನಿಗಳಾಗಿದ್ದಾರೆ, ಮತ್ತೆ ಇನ್ನೂ ಅನೇಕ ವ್ಯಸನಿಗಳಾಗಿ ಇವತ್ತು ಮಾರ್ಪಾಡು ಹೋಗ್ತಾ ಇದ್ದಾರೆ. ಅಂಥದ್ರಲ್ಲಿ ನಮ್ಮ ಯುವಕರನ್ನ ನೋಡಿ ಒಂದಷ್ಟು ಜನ ಪ್ರೇರೇಪಿತರಾಗಬೇಕು, ಆ ಮದ್ಯ ಮದ್ಯ ವ್ಯಸನಗಳಿಂದ ದೂರ ಆಗ್ಬೇಕು, ಸಮಾಜದ ಚಿತ್ತವನ್ನು ಹರಿಸ್ಬೇಕಾಗುತ್ತೆ, ಸಮಾಜದಲ್ಲಿ ನಮ್ಮದು ಒಂದು ಕೊಡುಗೆ ಇರಬೇಕಾಗುತ್ತೆ. ಆ ರೀತಿ ಸಮಾಜಕ್ಕೋಸ್ಕರ ನಾವು ತಾವು ಕೂಡ ತೊಡಸ್ಕೊಂಡು ಆ, ಸ- ಮನೆ ಕಡೆ ಕೂಡ ನೋಡ್ಕೊಳ್ಬೇಕು. ಹಾಗಾಗಿ ಯುವಕರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಪ್ರೇರಿತರಾಗಿ ಆ, ಹಲವಾರು ಸ್ಪೋರ್ಟ್ಸ್ಗಳಲ್ಲಿ ಭಾಗವಹಿಸಿ ಒಂದು ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಯುವಕರಿಗೆ ಹೇಳಕ್ ಬಯಸ್ತೀನಿ.